ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರೂಪಿಸಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಾಸನ ಜಿಲ್ಲೆಯ ಹಾಸನ ತಾಲೂಕಿನ ಶಾಂತಿಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ನಂತರ ಗ್ರಾಮಸ್ಥರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಚಿತ ಗ್ಯಾಸ್ ಸ್ಟೌವ್ ವಿತರಿಸಿದರು.
ನಮಗೆ ಸರ್ಕಾರದ ವತಿ, ಬ್ಯಾಂಕ್ ವತಿಯಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಸವಲತ್ತು ಸಾಲ ಸೌಲಭ್ಯಗಳು ದೊರಕ್ತಾ ಇದೆ.
ದೂರದರ್ಶನದೊಂದಿಗೆ ಫಲಾನುಭವಿ ತಿಮ್ಮಾನಾಯಕ್, ಕೇಂದ್ರ ಸರ್ಕಾರದ ಯೋಜನೆಗಳ ಮೂಲಕ ಬ್ಯಾಂಕ್ನಿಂದ ಶೇಕಡ ಐವತ್ತರಷ್ಟು ಸಹಾಯಧನ ದೊರೆತಿದ್ದು, ಹೈನುಗಾರಿಕೆ ಮಾಡಲು ಹೆಚ್ಚು ಸಹಕಾರಿಯಾಗಿದೆ ಎಂದು ಹೇಳಿದರು.
ಹಸಿರು ಸಾಲ ಕೊಟ್ಟಿದ್ದಾರೆ ಸಬ್ಸಿಡಿ. ಇಲ್ಲಿ ನಮ್ಮ ನೈಂಟಿ ಪರ್ಸೆಂಟ್ ಎಸ್ ಟಿ ಜನಾಂಗದಲ್ಲಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟ್ ಲೋನ್ ಕೊಟ್ಟಿದ್ದಾರೆ. ಸರ್ಕಾರದಿಂದ ಅನುಕೂಲ ಆಗ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ. ಇದಕ್ಕೆ ಕೇಂದ್ರ ಸರ್ಕಾರ ಸಹಕಾರ ತುಂಬ ಇದೆ. ನಾವು ತಿಂಗಳ ಪ್ರತಿ ತಿಂಗಳ ತಿಂಗಳ ಕಂತು ಕಟ್ತಾ ಹೋಗ್ತಾ ಇದ್ದೀವಿ. narendra modi ಅವರಿಗೆ ಧನ್ಯವಾದಗಳು.
ಈಗ ನಮ್ಮ ಹತ್ರ
ಮತ್ತೋರ್ವ ಫಲಾನುಭವಿ ನಂದಿನಿ, ಈ ಹಿಂದೆ ಸೀಮೆ ಎಣ್ಣೆಯಿಂದ ಅಡುಗೆ ಮಾಡಲಾಗುತ್ತಿತ್ತು. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ದೊರೆತಿದ್ದು, ಅಡುಗೆ ತಯಾರಿಸಲು ಸಹಕಾರಿಯಾಗಿದೆ ಎಂದರು.
ಈಗ ನಮ್ಮ ಹತ್ರ ಮುಂಚೆ ಸೀಮೆಎಣ್ಣೆ ಸ್ಟೌವಲ್ಲಿ ಅಡುಗೆ ಮಾಡ್ತಿದ್ದು, ಗ್ಯಾಸ್ ಇರಲಿಲ್ಲ. ಈಗ ಉಚಿತ ಗ್ಯಾಸ್ ಬಂದಿದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ, ಮೋದಿಯವರಿಗೆ ನಮ್ಮ ಕಡೆಯಿಂದ ಪ್ರ ವಂದನೆಗಳು.
ನಾವು ಹಿಂದೆ ಸೀಮೆಎಣ್ಣೆ
ಫಲಾನುಭವಿ ರೂಪ, ಅಡುಗೆ ಮಾಡಲು ಈ ಹಿಂದೆ ತುಂಬಾ ಕಷ್ಟಕರವಾಗಿತ್ತು. ಕೇಂದ್ರ ಸರ್ಕಾರದಿಂದ ಉಚಿತ ಗ್ಯಾಸ್ ಪಡೆದಿರುವುದರಿಂದ ಈಗ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದರು.
ನಾವು ಹಿಂದೆ ಸೀಮೆಎಣ್ಣೆ ಇದರಲ್ಲಿ ಅಡುಗೆ ಮಾಡ್ತಾ ಇದ್ವು. ಈ ಕೇಂದ್ರ ಸರ್ಕಾರದಿಂದ ಮೋದಿ ಅವರು ಸಿಲಿಂಡರ್ ಕೊಡ್ಸಿದ್ದಕ್ಕೆ ಧನ್ಯವಾದಗಳು.